ಇದು ಮನೆ ಕಟ್ಟಬೇಕು, ಮದುವೆ ಮಾಡಬೇಕು, ಓದಬೇಕು, ಜಾಬ್ ತಗೊಳ್ಬೇಕು, ಅಯ್ಯೋ ಇದೆಲ್ಲ ಟೆನ್ಷನ್ ಅನ್ನ ನನಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ಅರೆ ಏನ್ ಹೇಳ್ತಿದ್ದಾರೆ ಅಂತ ಅನ್ಕೊಂಡಿದ್ರ? ಸೊ ಈ ರೀತಿ ವಾಕ್ಯಗಳನ್ನ ನಾವು ಸ್ಪೋಕನ್ ಇಂಗ್ಲಿಷಲ್ಲಿ ಹೇಗೆ ಹೇಳೋದನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಸೊ ಇವತ್ತಿನ ಒಂದು ಕ್ಲಾಸಲ್ಲಿ ಆ ರೀತಿಯಾಗಿರ್ತಕ್ಕಂಥ ಸ್ಟ್ರಕ್ಚರ್ ಅನ್ನ ಕಾಂಟ್ ಅನ್ನೋ ಒಂದು ಪದದಿಂದ ನಾವು ಹೇಗೆ ಹೇಳೋದು ಅನ್ನೋದನ್ನು ಕೂಡ ನೋಡೋಣ. ಸೊ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಅನ್ನ ಆನ್ ಮಾಡಿ ಇಟ್ಕೊಳ್ಳಿ. ಸೊ ನಾವು ಪ್ರತಿದಿನ ಮಾಡ್ತಕ್ಕಂಥ ಒಂದು ಹೊಸ ಹೊಸ ಒಂದು ವಿಡಿಯೋಗಳ ಮುಖಾಂತರ ನೀವು ಮನೆಯಲ್ಲೇ ಕುಳಿತುಕೊಂಡು ದಿನಕ್ಕೆ ಒಂದು ಅರ್ಧ ಗಂಟೆ ಒಂದು ಟೈಮನ್ನು ಸ್ಪೇರ್ ಮಾಡೋದರ ಮುಖಾಂತರ ನೀವು ಕೂಡ ಕನ್ನಡದ ಮುಖಾಂತರವೇ ಇಂಗ್ಲಿಷನ್ನ ಕಲಿಬಹುದು. ಹೇಗೆ ಅಂತೀರಾ? ನಾನೀಗಾಗಲೇ ಹಲವಾರು ವಿಡಿಯೋಗಳನ್ನು ಕೂಡ ಮಾಡಿದ್ದೀನಿ, ಮೋರ್ ದ್ಯಾನ್ ಹಂಡ್ರೆಡ್ಸ್. ಆ ಪ್ರತಿಯೊಂದು ವಿಡಿಯೋಗಳಿಗೂ ನಂಬರ್ ಕೊಟ್ಟಿದ್ದೇನೆ, ಒನ್ ಬೈ ಒನ್ ನೋಡ್ಕೊಳ್ತಾ ಬನ್ನಿ, ಪ್ರಾಕ್ಟೀಸ್ ಮಾಡ್ತಾ ಬನ್ನಿ ಅವುಗಳನ್ನ ದಿನಾಲು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಅವಾಗ ನೀವು ಕೂಡ ಇಂಗ್ಲಿಷನ್ನು ಸುಲಭವಾಗಿ ಮನೆಯಲ್ಲೇ ಕಲಿಬಹುದು. So let's get into the class, how to say this kind of sentence. ನೋಡಿ, ಕಾಂಟ್ ಅಂದ್ರೆ ಕ್ಯಾನ್ ಇದೆಯಲ್ಲ, ನೋಡಿ, ಕ್ಯಾನ್ ಇದಕ್ಕೆ ನಾಟ್ ಸೇರಿದ್ರೆ ಕಾಂಟ್ ಅಂತ ಆಗುತ್ತೆ. ಕಾನ್ ಕ್ಯಾನ್ ಅಂದ್ರೆ ನಾನು ಮಾಡಬಲ್ಲೆ, ಎಬಿಲಿಟಿ ಅಂತ ಆಗುತ್ತೆ. ಕಾಂಟ್ ಅಂದ್ರೆ ನನಗೆ ಆಗ್ತಾ ಇಲ್ಲ, ಟೆನ್ಷನ್ ಅನ್ನೇ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಈ ಶೆಕೆಯನ್ನ ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಿರ್ತೇವಲ್ವಾ? ಆ ಸಂದರ್ಭದಲ್ಲಿ ಕಾಂಟ್ ಅನ್ನ ಬಳಸಿ ನಾವು ಹೇಳ್ಬೋದು. ಸೊ ನಾನು ಒಂದ್ ಸೈಡು ಇಂಗ್ಲಿಷಲ್ಲಿ ಬರೆದಿದ್ದೇನೆ ಅವುಗಳನ್ನ, ನಾನು ಒಂದೆರಡು ಕನ್ನಡದಲ್ಲಿ ಹೇಳ್ತಾ ಹೋಗ್ತೀನಿ, ನೀವು ಕೂಡ ಟ್ರಾನ್ಸ್ಲೇಟ್ ಮಾಡೋ ಮುಖಾಂತರ ನೀವು ಕೂಡ ಕನ್ನಡದಲ್ಲಿ ಹೇಳ್ತಾ ಹೋಗಿ. Let's go for first sentence. I can't bear this pain. Bear ಅಂದ್ರೆ ಸಹಿಸ್ಕೊಳ್ಳೋದು. ಕಾಂಟ್ ಬೇರ್ ಅಂದ್ರೆ ನನಗೆ ಸಹಿಸ್ಕೊಳ್ಳೋ ಆಗ್ತಾ ಇಲ್ಲ ಅಂತ ಅರ್ಥ. ಓಕೆ ನೋಡಿ, I can't bear this pain, ನನಗೆ ಈ ನೋವನ್ನ ನೋಡಿ, ಐ ಅಂದ್ರೆ ನನಗೆ, ಈ ನೋವನ್ನು ಸಹಿಸಿಕೊಳ್ಳಲು ಆಗ್ತಾ ಇಲ್ಲ. ನೋಡಿ ನೋಡಿ I can't bear this pain. ತುಂಬಾ ನೋವಾಗ್ತಾ ನನಗೆ, ನಾನು ಈ ನೋವನ್ನ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಐ ಅಂದ್ರೆ ನಾನು ಅಥವಾ ನನಗೆ ಅಂತ ಅರ್ಥ ಆಗುತ್ತೆ. Okay, I can't bear this pain. ನನಗೆ ನಾನು ಈ ನೋವನ್ನು ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. Next point, she can't bear all this tension. ಅವಳು ಈ ಎಲ್ಲ, ನೋಡಿ, ಶಿ ಅಂದ್ರೆ ಅವಳು, ಅವಳು ಸಾರಿ ಎಲ್ಲ ಟೆನ್ಷನ್ಗಳನ್ನ ಸಹಿಸಿಕೊಳ್ಳಲು ಆಗ್ತಾ ಇಲ್ಲ. ಅವಳು ಈ ಎಲ್ಲಾ ಟೆನ್ಷನ್ಗಳನ್ನು ಸಹಿಸಿಕೊಳ್ಳಲು ಆಗ್ತಾ ಇಲ್ಲ. ನೋಡಿ, she can't bear all this tension. Can't ಜೊತೆಗೆ ಬೇರ್ ಅನ್ನ ಬಳಸಿದಾಗ ಸಹಿಸಿಕೊಳ್ಳಲು ಆಗ್ತಾ ಇಲ್ಲ ಅಂತ ಅರ್ಥ ಆಗುತ್ತೆ. ಮುಂದೆ ನಾವು ನೌನ್ಗಳನ್ನ ಅಥವಾ ಅಡ್ಜೆಕ್ಟಿವ್ಗಳನ್ನ ಅಥವಾ ಸೌಂಡ್ಸ್ಗಳನ್ನ ನಾವು ಹೇಳಿ ವಾಕ್ಯವನ್ನ ಮಾಡ್ಬೋದು. ನೋಡಿ, I can't bear this bad smell. ನಾವೆಲ್ಲೂ ಹೋಗಿರ್ತೇವೆ ಫ್ಯಾಕ್ಟ್ರಿ ಹತ್ರ, ಯಾವುದೋ ಒಂದು ಕೆಟ್ಟ ಸ್ಮೆಲ್ ಬರ್ತಾ ಇರ್ತದೆ. ಅವಾಗ ಹೇಳ್ತಾ ಇರ್ತೇವೆ, ನಾ ಈ ಕೆಟ್ಟ ವಾಸನೆ ಸಹಿಸ್ಕೊಳ್ಳ ಆಗ್ತಾ ಇಲ್ಲ, ತಡೆಯಕ್ ಆಗ್ತಾ ಇಲ್ಲ ಹೇಳ್ತಾ ಇರ್ತೇವಲ್ಲ. ನೋಡಿ, ನಾನು ಈ ಕೆಟ್ಟ ವಾಸನೆಯನ್ನು ಸಹಿಸಿಕೊಳ್ಳಲು ಆಗ್ತಾ ಇಲ್ಲ. ನೋಡಿ, I can't bear this bad smell. ನನಗೆ ಈ ಕೆಟ್ಟ ವಾಸನೆಯನ್ನು ಸಹಿಸಿಕೊಳ್ಳಲು, ತಡೆದುಕೊಳ್ಳಲು ಆಗ್ತಾ ಇಲ್ಲ ಅಂತ ಅರ್ಥ. Next, I can't bear this suspense. ನಾನು ಅಥವಾ ನನಗೆ ಈ ಒಂದು ಸಸ್ಪೆನ್ಸ್ ಅನ್ನ ಸಹಿಸಿಕೊಳ್ಳಲು, ತಡಕ್ಕೆ ಸಾ ಆಗ್ತಾ ಇಲ್ಲ. ನೋಡಿ, ನಾನು ಈ ಸಸ್ಪೆನ್ಸ್ ಸಸ್ಪೆನ್ಸ್ ಅನ್ನು ಸಹಿಸಿಕೊಳ್ಳಲು ಆಗ್ತಾ ಇಲ್ಲ. ರೋಚಕತೆಯನ್ನು ಅಂತ ಕರಿತೇವೆ ಕನ್ನಡದಲ್ಲಿ. ಅದನ್ನ ಬೇಗ ಹೇಳು, ನನಗೆ ತಡ್ಕೊಳ್ಳಿಕ್ ಆಗ್ತಾ ಇಲ್ಲ, ಸಹಿಸ್ಕೊಳ್ಳಿಕ್ ಆಗ್ತಾ ಇಲ್ಲ, ಯಾವಾಗ ಕೇಳ್ತೀನೋ ಅನ್ಸ್ತಾ ಇದೆ. ಯಾವ್ದನ್ನ? Suspense. I can't bear this suspense. Bear ಅಂದ್ರೆ ಸಹಿಸ್ಕೊಳ್ಳೋದು. ಕಾಂಟ್ ಬೇರ್ ಅನ್ನು ಹಚ್ಚಿದಾಗ ಅದನ್ನ ನೆಗೆಟಿವ್ ಆಗಿ ಆಗುತ್ತದೆ. I really can't bear this heat. ನನಗೆ ನಿಜವಾಗಿಯೂ ಏನಪ್ಪಾ ಈ ಸೆಕೆಯನ್ನ ಸಹಿಸ್ಕೊಳ್ಳಾಗ್ತಾ ಇಲ್ಲ. ಬೇಸಿಗೆ ಬಂತಂದ್ರೆ ಸಾಕು, ತುಂಬಾನೇ ಸೆಕೆ ಆಗ್ತಾ ಇರುತ್ತೆ. ಅವಾಗ ಹೇಳ್ತೀವಿ I really can't bear this heat ಅಂದ್ರೆ ಸೆಕೆ. ನಾನು ನಿಜವಾಗಿಯೂ ಈ ಸೆಕೆಯನ್ನು ಸಹಿಸಿಕೊಳ್ಳಲು ಆಗ್ತಾ ಇಲ್ಲ. ನೋಡಿ, ಸಿಂಪಲ್ ಆಗಿರ್ತಕ್ಕಂಥ ವಾಕ್ಯಗಳು. ನಾವು ಇವಾಗ ಈ ತರ ವಾಕ್ಯಗಳನ್ನ ಬಳಸ್ತಾ ಇರ್ತೇವೆ ಕನ್ನಡದಲ್ಲಿ. You are always aware that. But ಅದನ್ನ ಹೇಗೆ ಹೇಳೋದು ಅನ್ನೋದನ್ನ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ಕಾಂಟ್ ಪ್ಲಸ್ ಬೇರ್ ಅನ್ನ ಹಚ್ಚಿದಾಗ ಸಹಿಸ್ಕೊಳ್ಳೋದು ಆಗ್ತಾ ಇಲ್ಲ ಅಂತ ಅನ್ನೋ ಒಂದು ಅರ್ಥವನ್ನು ಕೊಡುತ್ತೆ. ಅವಾಗ ಈ ನೌನ್ಗಳನ್ನ ಬಳಸಿ ಇರುತ್ತೆ ಹೇಳ್ಬೋದು ನಾವು. Shall go for next one. I can't bear to wait in this heat. ನೀವೇ ಹೇಳಿ, ಹೀಟ್ ಅನ್ನೋದು ಆಗಲೇ ಹೇಳಿದೀನಿ, ಸೆಕೆ. ವೇಟ್ ಅಂದ್ರೆ ಕಾಯೋದು. ನೋಡಿ, I can't ಬೇರ್, ನನಗೆ ಈ ಒಂದು ಸುಡು ಬಿಸಿಲಲ್ಲಿ ಕಾಯ್ಲಿಕ್ಕೆ ಆಗ್ತಾ ಇಲ್ಲ. ಯಾರೋ ಹೇಳ್ತಾರೆ ನಿಮ್ಗೆ, ಬಸ್ ಸ್ಟಾಪ್ ಅಲ್ಲಿ ವೇಟ್ ಮಾಡು, ಆ ದಾರಿಯಲ್ಲಿ ಸ್ವಲ್ಪ ವೇಟ್ ಮಾಡು, ನಾನು ಬರ್ ಬರ್ತಾ ಇದ್ದೇನೆ ಬರ್ತಾ ಇದ್ದೇನೆ ಅಂತ ಹೇಳ್ತಿರ್ತಾರೆ. ಅವಾಗ ಹೇಳ್ತಿರ್ತೇವೆ, ನಾನು ನೋಡಪ್ಪ, ನನ್ಗೆ ಈ ಸೆಕೆಯಲ್ಲಿ ಕಾಯೋದು ಆಗ್ತಾ ಇಲ್ಲ ಅಂತ ಹೇಳ್ತೀವಿ. ನೋಡಿ, I can't bear to wait in this heat. ನಾನು ಈ ಇಂತಹ ಬಿಸಿಲಲ್ಲಿ ಕಾಯೋಕೆ ಆಗ್ತಾ ಇಲ್ಲ. ನೋಡಿ, I can't bear to wait in this heat. ನನಗೆ ಇಂಥ ಒಂದು ಬಿಸಿಲಲ್ಲಿ ನನಗೆ ವೇಟ್ ಅಂದ್ರೆ ಕಾಯೋಕೆ ಆಗ್ತಾ ಇಲ್ಲ. ನೋಡಿ, ಇಲ್ಲಿ ಸ್ವಲ್ಪ ನೋಡಿ, I can't bear being lazy. Being ಅನ್ನ ಯಾವಾಗ ಬಳಸ್ತೇವೆ ಗೊತ್ತಾ? ಬಿ ಅನ್ನೋದು ಪ್ರೆಸೆಂಟ್ ಫಾರ್ಮ್, ಬೀಯಿಂಗ್ ಅಂದ್ರೆ ಅದು ಕಂಟಿನ್ಯೂಸ್ ಟೆನ್ಸ್ ಒಂದು ಫಾರ್ಮ್ ಹೇಳುತ್ತೆ. ಈಗ ನಿಜವಾಗಿಯೂ ಇದ್ದಿದ್ರ ಬಗ್ಗೆ ನಾವು ಹೇಳ್ತೇವೆ. ನೋಡಿ, I can't bear being lazy. ನನಗೆ ಈ ರೀತಿ ದರಿದ್ರದಿಂದ ಇರೋದನ್ನ ಕಂಡ್ರೆ ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ.
ಅಂದ್ರೆ ಬೀಯಿಂಗ್ ಅಂದ್ರೆ ಬೀಯಿಂಗ್ ಲೇಸಿ ಅಂದ್ರೆ ದಾರಿದ್ರ್ಯ, ಸೋಮಾರಿತನ. ಸೋಮಾರಿತನದಿಂದ ಇರೋದನ್ನ, ಬೀಯಿಂಗ್ ಅಂದ್ರೆ ಇರೋದನ್ನ ಕಣ್ಸ್ಕೊಂಡ್ರೆ ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ನೋಡಿ, I can't bear being lazy. ನನಗೆ ಈ ರೀತಿ ಸೋಮಾರಿತನದಿಂದ ಇರೋದನ್ನ ಸಹಿಸ್ಕೊಳ್ಳಲು ಆಗ್ತಾ ಇಲ್ಲ, ನನಗೆ ತುಂಬಾ ಆಕ್ಟಿವ್ ಆಗಿರ್ಬೇಕು ಅಂತ ಹೇಳ್ತಿರ್ತಾವಲ್ಲ. ಸೊ ನೋಡಿ, ನೆಕ್ಸ್ಟ್ ನೋಡಿ, I can't bear being bored. Bore ಅಂದ್ರೆ ಬೇಜಾರಾಗುವುದು. ಬೀಯಿಂಗ್ ಬೋರ್ ಅಂದ್ರೆ ತುಂಬಾ ಬೇಜಾರಾಗಿ ಇರೋದ್ರ ಇರೋದನ್ನ ಕಂಡ್ರೆ ನನಗೆ ಸಹಿಸಿಕೊಳ್ಳಲು ಆಗ್ತಾ ಇಲ್ಲ. I can't bear being bored. ತುಂಬಾ ಹೇಳಿ, ಬೋರ್ ಅಂದ್ರೇನು? ಬೇಜಾರಾಗಿರೋದ್ರನ್ನ, ಬೋರಿಂಗ್ ಆಗಿ ಇರೋದನ್ನ ಕಂಡ್ರೆ ನನಗೆ ಸಹಿಸಿಕೊಳ್ಳಲು ಆಗ್ತಾ ಇಲ್ಲ. ನೆಕ್ಸ್ಟ್ ನೋಡಿ, I can't bear this argument. Argument ಅಂದ್ರೆ ವಾದ. ನಾವು ಮಾತಾಡ್ತಾ ಇರ್ತೀವಿ, ಜಗಳ ಮಾಡ್ತಾ ಇರ್ತೀವಿ, ವಾದ ಒಬ್ರಿಗೊಬ್ರು ಮಾಡ್ತಾ ಇರ್ತಾರೆ. ಅವಾಗ ಹೇಳ್ತೇನೆ, I can't bear this argument. ಈ ಒಂದು ಆರ್ಗ್ಯುಮೆಂಟ್ ಅನ್ನ, ವಾದವನ್ನ ಕಂಡ್ರೆ ನನಗೆ ಸಹಿಸಿಕೊಳ್ಳಲು ಆಗ್ತಾ ಇಲ್ಲ. ಇಲ್ಲಿಗೆ ಸ್ಟಾಪ್ ಮಾಡಿಬಿಡಿ ವಾದವನ್ನ ಹೇಳ್ತಿರ್ತೇವಲ್ವ, ಅವಾಗ ಈ ರೀತಿ I can't bear this argument. ಇವೆಲ್ಲವುಗಳು ನೌನ್ಗಳಿವು. ಇದೇನು ಕಾಂಟ್ ಬೇರ್ ಅಂದ್ರೆ ಒಂದು ಸ್ಟ್ರಕ್ಚರ್, ಅದರ ಹಿಂದೆ ನಾವು ಸಬ್ಜೆಕ್ಟ್ I ಅನ್ನು ಬಳಸಿದ್ದೇವೆ. ನೀವು ಬೇಕಾದ್ರೆ ಶಿ ಅವನ ಹೆಸರನ್ನ ಆಡ್ ಮಾಡ್ಬೋದು, ಯು ಅಂತಾನು ಮಾಡ್ಬೋದು, ದೇ ಅಂತಾನು ಮಾಡ್ಬೋದು. I can't bear this argument. ನನಗೆ ಈ ವಾದವನ್ನ ಕಂಡ್ರೆ ಸಹಿಸಿಕೊಳ್ಳಲು ಆಗ್ತಾ ಇಲ್ಲ ಅಂದ್ರೆ I can't ಬೇರ್ ಅನ್ನೋ ಒಂದು ಪದವನ್ನು ನಾವು ಹೇಳ್ತೀವಿ. ಓಕೆ, ಇವತ್ತಿನ ಒಂದು ಕ್ಲಾಸ್ ಅಲ್ಲಿ ಕಾಂಟ್ ಬೇರ್ ಒಂದು ಪದದಿಂದ ತುಂಬಾ ಇಂಟ್ರೆಸ್ಟ್ ಆಗಿರ್ತಕ್ಕಂಥ ವಾಕ್ಯಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಇವು ಸ್ವಲ್ಪ ಟ್ರಿಕ್ಕಿ ಆಗಿರ್ತಕ್ಕಂಥ ಸೆಂಟೆನ್ಸ್ಗಳು. ಈ ರೀತಿ ಟ್ರಿಕ್ಕಿ ಸೆಂಟೆನ್ಸ್ಗಳ ಬಗ್ಗೆ ಹಲವಾರು ಒಂದು ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. So keep supporting our channel. We value your feedbacks and likes and comments. Do comments how the video is coming to you. Okay, ಇದೇ ರೀತಿ ನಾಳೆ ಒಂದು ಕ್ಲಾಸಲ್ಲಿ ನಿಮ್ಮ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ have a nice day. Thank.